ಮಹರ್ಷಿ ವಾಲ್ಮೀಕಿ ಆದಿಕವಿ ಅಂತ ಕರೀತಾರೆ ಅಂತ ಬೆಳಗಟ್ಟ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುಶ್ರೀ ಪಾಲಯ್ಯ ತಿಳಿಸಿದರು. ಚಿತ್ರದುರ್ಗ ಜಿಲ್ಲೆಯ ಹಾಯ್ಕಲ್ ತಾಲೂಕಿನ ಹಾಯ್ಕಲ್ ಗ್ರಾಮದಲ್ಲಿ ಎರಡನೇ ಬಾರಿಗೆ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಯಿತು. ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಸಮುದಾಯದ ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಪಾಲಯ್ಯ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಕೆಸಿಕೆ ಪಾಪಯ್ಯ, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಪಾಲಯ್ಯ, ಚೆನ್ನಕೇಶವ ಬ್ಯಾಂಕ್ ವ್ಯವಸ್ಥಾಪಕರು ತಿಪ್ಪೇಸ್ವಾಮಿ, ರಂಗನಹಳ್ಳಿ ಪಾಲಯ್ಯ, ಜಯಣ್ಣ ಪಾಲಯ್ಯ, ಶಿಕ್ಷಕರು, ಮಹಿಳೆಯರು, ವಾಲ್ಮೀಕಿ ಸಮಾಜದ ಮುಖಂಡರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಹಾಗೆ ಅವನು ಅನೇಕ ವರ್ಷಗಳ ಕಾಲ ಅಲ್ಲಿ ತಪಸ್ಸು ಮಾಡ್ತಾನೆ. ಅವನ ಮೇಲ್ಗಡೆ ಉತ್ತನೆ ಬೆಳೆದು ಬಿಡುತ್ತೆ. ಆ ಉತ್ತಕ್ಕೆ ಸಂಸ್ಕೃತದಲ್ಲಿ ವಾಲ್ಮೀಕಿ ಅಂತ ಕರಿ ವಾಲ್ಮೀಕ ಅಂತ ಕರೀತಾರೆ. ವಾಲ್ಮೀಕಿ ಆ ಉತ್ತದಿಂದ ಹೊರಗೆ ಬಂದು ಅವನು ತಪಸ್ಸನ್ನು ಗೆದ್ದು ಹೊರಗಡೆ ಬಂದಾಗ ನಾರದ ಅವನಿಗೆ ಹೇಳ್ತಾನೆ, ನೋಡು, ನಿನ್ನಿಂದ ರಾಮಾಯಣ ಅಂತಕ್ಕಂಥ ಒಂದು ಗ್ರಂಥ ಉತ್ಪತ್ತಿಯಾಗುತ್ತೆ, ಬರೀಬೇಕು ನೀನು ಅದನ್ನು, ದೇಶಕ್ಕೆ ನಿಮ್ಮ ಹಿಂದೂ ಧರ್ಮವನ್ನು ಎತ್ತಿ ಕಟ್ಟಬೇಕು ಅಂತಂತ ಹೇಳಿದಾಗ ರಾಮಾಯಣವನ್ನು ಬರೀತಾನೆ. ಆ ರಾಮಾಯಣದಲ್ಲಿ ಬರ್ತಕ್ಕಂಥ ಪಾತ್ರಗಳ ಪ್ರತಿಯೊಂದು ಪಾತ್ರವನ್ನು ತೆಗೆದುಕೊಂಡಾಗ ರಾಮನಾಗಲಿ, ಸೀತೆಯಾಗಲಿ, ಲಕ್ಷ್ಮಣ ಆಗಲಿ, ಭರತನಾಗಲಿ, ಆಮೇಲೆ ಕಥೆಯನ್ನು ಬರೆದಾಗ ಅದರಲ್ಲಿ ಬರ್ತಕ್ಕಂಥ ಹನುಮಂತನಾಗಲಿ, ಅವರೆಲ್ಲರೂ ಸಹ ಒಂದೊಂದು ನೀತಿಗಳನ್ನು ಕೊಡ್ತಾ ಇರ್ತಾರೆ. ಮಂಥರೆ ಅಂತಕ್ಕಂಥ ಪಾತ್ರ ಬಹಳ ಮುಖ್ಯವಾಗುತ್ತೆ. ಅಲ್ಲಿ ಹೊಟ್ಟೆ ಕಿಚ್ಚು ಮನುಷ್ಯನಿಗಿರುತ್ತೆ ಅನ್ನೋದಕ್ಕೆ ಅಲ್ಲಿ ಮಂಥರೆಯನ್ನು ಹುಟ್ಟಿಸ್ತಾನೆ. ಮಂಥರೆಯ ಹೊಟ್ಟೆ ಕಿಚ್ಚಿನಿಂದ ಕೈಕೆಗೆ ಬುದ್ಧಿ ಮೈಂಡ್ ವಾಶ್ ಮಾಡಿಬಿಟ್ಟು ಅವಳು ರಾಮನಾಗೆ ಪಟ್ಟಾಭಿಷೇಕ ಕಟ್ಟೋದನ್ನು ತಪ್ಪಿಸ್ಬಿಟ್ಟು ಭರತನಿಗೆ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾಳೆ ಅಂತ ಕಥೆಯನ್ನೆಲ್ಲ ವಿಶಾಲವಾಗಿ ಅದ್ಭುತವಾಗಿ ಈ ಮಹಾಕಾವ್ಯದಲ್ಲಿ ಬರೆದಿರ್ತಕ್ಕಂಥ ವ್ಯಕ್ತಿ ಅಂದರೆ ವಾಲ್ಮೀಕಿ ಮಹರ್ಷಿಗಳು. ಅವರ ಅಂಗವಾಗಿ ಆ ನೆನಪಿಗೋಸ್ಕರವಾಗಿ ನಾವು ಬೇಡರೆಲ್ಲರೂ ಸಹ ಸೇರಿ ಅವರ ಒಂದು ಸವಿ ನೆನಪಿಗಾಗಿ ಪ್ರತಿ ವರ್ಷ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ.
ಉತ್ತಮ ಅಂಕವನ್ನು ಪಡೆದುಕೊಳ್ಳುವ ಮೂಲಕ ಈ ಒಂದು ಸನ್ಮಾನಕ್ಕೆ ಭಾಜನ ಉತ್ತಮ ಅಂಕಗಳನ್ನು ಪಡೆದುಕೊಂಡು ಎರಡನೆಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ನಮ್ಮ ಹಾಯ್ಕಲ್ ಗ್ರಾಮದ ಸಿಂಧು ಪಿ.
ಅವ್ರ ಕುಟುಂಬದ ಪರವಾಗಿ ಯಾರು?
ಸಿಂಧು ಪಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಯಾರಾದ್ರೂ ಅವ್ರ ಕುಟುಂಬಸ್ಥರು ಸಹ ಬಂದು ಇಲ್ಲಿ ಸ್ಥಾನವನ್ನು ಯಶಸ್ವಿ ಮಾಡಬೇಕು. ಸಲ್ಲಿಸೋಣ.